ಚಿಕ್ಕಮಗಳೂರಿನಲ್ಲಿ ದೇಸಿ ಗಿಣ್ಣು ಸಿರಿ ನೇಚರ್ ರೋಸ್ಟ್ ಆವರಣದಲ್ಲಿ ನೂತನ ದೇಸಿ ಗಿಣ್ಣು ಮಳಿಗೆಯನ್ನು ಪ್ರಾರಂಭಿಸಲಾಯಿತು.
ಬಂದ್ರಲ್ಲಪ್ಪ, ಬಂದ್ರಲ್ಲ.
ದೇಸಿ ಮಳಿಗೆಯ ಮಾಲೀಕರಾದ ಚಂದ್ರಶೇಖರ್ ಅವರು ಮಾತನಾಡಿ, ದೇಸಿ ಗಿಣ್ಣಿನ ಮಳಿಗೆಯನ್ನು ಪ್ರಾರಂಭಿಸುವ ಕನಸಿನ ಬಗ್ಗೆ Bhumika ಟಿವಿಯೊಂದಿಗೆ ಹಂಚಿಕೊಂಡರು. ಈ ಮಳಿಗೆಯ ಪರಿಕಲ್ಪನೆ ಅವರ ಚಿಕ್ಕ ವಯಸ್ಸಿನಲ್ಲೇ ಸವಿದಂತಹ ಗಿಣ್ಣಿನ ಸ್ವಾದವನ್ನು ಎಲ್ಲರಿಗೂ ನೀಡಬೇಕೆಂಬ ಕಲ್ಪನೆಯೊಂದಿಗೆ ಈ ಮಳಿಗೆಯನ್ನು ಮಾಡಲು ಸತತ ಎರಡು ವರ್ಷಗಳ ಕಾಲ ಅಧ್ಯಯನದಿಂದ ಇಡೀ ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಗಿಣ್ಣು ಮಳಿಗೆಯನ್ನು ನಮ್ಮ ಚಿಕ್ಕಮಗಳೂರಿನಲ್ಲಿ ಸ್ಥಾಪಿತವಾಗಿದೆ ಎಂದು ಹೇಳಿದರು.
ಈ ದೇಸಿ ಗಿಣ್ಣು ಅನ್ನೋದು ಕಾನ್ಸೆಪ್ಟು ನಾನು ಚಿಕ್ಕ ಹುಡುಗ ಇದ್ದಾಗ ನಂಗೆ ಭಾರಿ ಇಷ್ಟವಾದಂಥ ಒಂದು ಫುಡ್ಡು.
ಆ, ಈ ಗಿಣ್ಣು ಇದನ್ನು ಒಂದಲ್ಲ ಒಂದು ದಿವಸ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಈ ಪ್ರೊಸೆಸಿಂಗ್ ಹೆಂಗೆ ಮಾಡೋದು ಅನ್ನೋದು ಒಂದು ತುಂಬ ಸ್ಟಡಿ ಮಾಡಿ, ಒಂದು ಟೂ ಇಯರ್ಸ್ ಸ್ಟಡಿ ಮಾಡಿ ಇದನ್ನ ಮಾಡಿದ್ದೀನಿ. ನಮ್ಮ ಇಂಡಿಯಾದಲ್ಲೇ ಫಸ್ಟ್ ಔಟ್ಲೆಟ್ ಗಿಣ್ಣು ಮಾಡಿರೋದು ಚಿಕ್ಕಮಗಳೂರಲ್ಲಿ, ಅದು ನನ್ನ ಊರಲ್ಲಿ. ನಂಗೆ ತುಂಬ ಖುಷಿ ಇದೆ. ಆ, ಈ ಥರ ಇನ್ನೂ ಬ್ರಾಂಚಸ್ಗಳು ಮಾಡಬೇಕು ಅಂತ ತುಂಬ ಆಸೆನೂ ಇದೆ. ಆ, ಮಾಡುವ ಮುಂದೆ.
ಎಲ್ರಿಗೂ ನಮಸ್ಕಾರ. ಆ ದೇಸಿ ಗಿಣ್ಣು ನಮ್ಮ ಹಸ್ಬೆಂಡ್ನ ಒಂದು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಅವ್ರಿಗೆ ಸಣ್ಣ ಹುಡುಗನಿಂದನೂ ಆ ಗಿಣ್ಣು ತಿನ್ನೋದು ಅಂದ್ರೆ ತುಂಬಾ ಆಸೆ. ಆ ಅದನ್ನಿವತ್ತು ಎಲ್ರಿಗೂ ಅವರು ತಿನ್ಸಿದ್ದಾರೆ, ತಲುಪಿಸಿದ್ದಾರೆ ಅಂತ ನನ್ಗೆ ಖುಷಿ ಆಗ್ತಾ ಇದೆ.
ಸ್ವಲ್ಪ ಹಂಗೆ.
ರುಚಿಯಾದ, ಶುಚಿಯಾದ ಮತ್ತು ಆರೋಗ್ಯಕರವಾದ ಗಿಣ್ಣಿನ ಮಳಿಗೆ ಚಿಕ್ಕಮಗಳೂರಿನಲ್ಲಿ ಪ್ರಾರಂಭವಾಗಿರುವುದು ಸಂತೋಷದಾಯಕವೆಂದು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಗಾಯತ್ರಿ ಶಾಂತೇಗೌಡರು ಹೇಳಿ ಶುಭಾಶಯ ಕೋರಿದರು. coffeenadu ಚಂದ್ರು ಅವರು ತಮ್ಮ ವಿಶಿಷ್ಟ ಶೈಲಿಯ ಹಾಡಿನ ಮೂಲಕ ಶುಭ ಕೋರಿ ನೆರೆದಿದ್ದ ಜನರಿಗೆ ಮನರಂಜಿಸಿದರು.
ಹಳ್ಳಿ ಜನ ಒಳ್ಳೆ ಜನ ಅಂತ ಮತ್ತೆ ನಿಮ್ಗೆ ಗೊತ್ತಿದೆಯಲ್ಲ, ಹಂಗಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು. ಮತ್ತೆ ಕೂಡ ಇಲ್ಲಿಗೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಆ ಬೆಣ್ಣೆ ಎಲ್ಲ. ಮತ್ತೆ ಇವ್ರ ಬಿಸ್ನೆಸ್ ಚೆನ್ನಾಗಾಗ್ಲಿ ಚಂದ್ರು ಅಣ್ಣ ಮತ್ತೆ ಆ ಅಕ್ಕರು ರೂಪಕ್ಕಲ್ಲ, ಇವ್ರ ಬಿಸ್ನೆಸ್ ಚೆನ್ನಾಗಾಗ್ಲಿ, ದೇವ್ರು ಚೆನ್ನಾಗಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಿದ್ದೀನಿ. ಒಳ್ಳೆಯವರಿಗೆ ಯಾವತ್ತೂ ದೇವ್ರು ಒಳ್ಳೇದ್ನೇ ಮಾಡ್ತಾನೆ. ಹಾಗಾಗಿ ಕೂಡ ಆ ಮತ್ತೆ ಸರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ನಮ್ ಕರ್ನಾಟಕ ಜನತೆಗೆ ಒಳ್ಳೇದಾಗ್ಲಿ. ಆ ಹಾಗಾಗಿ ನಮ್ ದುಶ್ಮನ್ಗಳಿಗೂ ಒಳ್ಳೇದನ್ನ ಬಯಸ್ಬೇಕು. ನಾವ್ ಒಬ್ರಿಗೆ ಒಳ್ಳೇದನ್ನ ಬಯಸಿದ್ರೆ ಭಗವಂತ ನಮ್ಗೆ ಒಳ್ಳೇದ್ ಬಯಸ್ತಾನೆ. ಹಾಗಾಗಿ ನಾನೊಂದು ಡೈಲಾಗ್ ಹೇಳಕ್ ಇಷ್ಟಪಡ್ತಿದ್ದೀನಿ. ಹಾಗಾಗಿ ಆಕಾಶದಲ್ಲಿದೆ ನಕ್ಷತ್ರ ಲೆಕ್ಕ, ಭೂಮಿಲಿದೆ ಪಾತಾಳ ಲೆಕ್ಕ, ಕಾಫಿ ನಾಡಲ್ಲಿ ಇದೆ ಚಂದನ್ ಲೆಕ್ಕ, ಕೂಡ್ಸಿ ಬಾಗ್ಸಿ ಕಳೆದು ನೋಡಿ ನಮ್ಮ ಪ್ರೀತಿಯ chikkamagaluru ಕರ್ನಾಟಕ.
ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಯದುಕುಮಾರ್ ಅವರು ವಿನೂತನವಾಗಿ ಆರಂಭವಾಗಿರುವ ಗಿಣ್ಣಿನ ಮಳಿಗೆಯ ಬಗ್ಗೆ ಹಾಗೂ ಅಲ್ಲಿ ಸಿಗುವ ಗಿಣ್ಣಿನ ಉಪಯೋಗವನ್ನು ಸ್ವಾಸ್ಥ್ಯ ಆರೋಗ್ಯಕ್ಕಾಗಿ ಅಪರೂಪದಲ್ಲಿ ಅಪರೂಪವಾಗಿರತಕ್ಕಂತಹ ಗಿಣ್ಣಿನ ಬಗ್ಗೆ ಮಾಹಿತಿ ನೀಡಿದರು.
ಚಿಕ್ಕಮಗಳೂರಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ದೇಸಿ ಗಿಣ್ಣು ಕಾನ್ಸೆಪ್ಟ್. ಗಿಣ್ಣು ಎಲ್ಲ ಕಡೆ ಸಿಗುತ್ತೆ ಅಂತ ಹೇಳ್ತಾರೆ. It's an limited, ಇದು ಎಲ್ಲೂ ಸಿಕ್ಕಲ್ಲ ಯೂಶಲಿ. ಇವತ್ತು ಚಿಕ್ಕಮಗಳೂರಲ್ಲಿ ಆ, ಚಂದ್ರಶೇಖರ್ ಅವರು ಚಿಕ್ಕಮಗಳೂರಿನಲ್ಲಿ ಒಂದು ಹೊಸದಾಗಿ ದೇಸಿ ಗಿಣ್ಣು ಅಂತ ಹೇಳಿ ಒಂದು ಶಾಪ್ನ ಮಾಡಿದ್ದಾರೆ. ಇದು ಆರ್ಗ್ಯಾನಿಕ್ ಹಾಗೂ ಮತ್ತೆ ಹೈಜೆನಿಕ್, ಪ್ರೋಟೀನ್ಸು, ವಿಟಮಿನ್ಸು ಪ್ರತಿಯೊಂದು everything is there in this product. ಮತ್ತೆ ನ್ಯಾಚುರಲ್ ಆಗಿ ಪ್ರಾಸೆಸ್ ಆಗುತ್ತೆ ಇದು. ಇದ್ರನ್ನ ಔಟ್ಲೆಟ್ನ ನನಗೆ ಕೊಟ್ಟು ನಾನು ಈ ಔಟ್ಲೆಟ್ನ ಮಾಡಿದ್ದೀನಿ. ಸಿರಿ ಕೆಫೆ, ಸಿರಿ ನೇಚರ್ ರೂಟ್ಸ್ ಅಂತ ಮಲ್ಲೇನಹಳ್ಳಿ ಮೈನ್ ರೋಡಲ್ಲಿ ಇರೋಂಥ ಒಂದು ಇದರಲ್ಲಿ ಸಿರಿ ನೇಚರ್ ರೂಟ್ಸ್ ಅಲ್ಲಿ ನಾವು ಈ ಔಟ್ಲೆಟ್ನ ಮಾಡಿದೀವಿ. ಸೊ ಚಂದ್ರು ಅವರು ಈ ಔಟ್ಲೆಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಚಂದ್ರು ಅವರೇ. ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ನಿಮ್ಮ ಮನೆಯವರಿಗೆಲ್ಲ ಒಳ್ಳೇದಾಗ್ಲಿ, ಬಿಸ್ನೆಸ್ ಚೆನ್ನಾಗಾಗ್ಲಿ. Thank you very much.
ವೃತ್ತ ನಿರೀಕ್ಷಕರಾದ ಸಚಿನ್ ಕುಮಾರ್ ದೇಸಿ ಗಿಣ್ಣಿನ ಮಳಿಗೆಗೆ ಆಗಮಿಸಿ ಶುಭ ಕೋರಿದರು.
ರಾಷ್ಟ್ರೀಯ ಅಂಚೆ ನೌಕರರ ದ್ವೈವಾರ್ಷಿಕ ಜಂಟಿ ಅಧಿವೇಶನ. ರಾಷ್ಟ್ರೀಯ ಅಂಚೆ ನೌಕರರ ಸಂಘದ ವತಿಯಿಂದ ಹನ್ನೊಂದನೇ ದ್ವೈವಾರ್ಷಿಕ ಅಂಚೆ ಅಧಿವೇಶನ ಸಮ್ಮೇಳನವನ್ನು ನಗರದ ಸಾವೂರ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. chikkamagaluru ವಿಭಾಗದ ಅಂಚೆ ಅಧ್ಯಕ್ಷರಾದ ಎನ್ ರಮೇಶ್ ರವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಉಪ ಅಧೀಕ್ಷಕರಾದ ರೇಖಾ ಕೆ, ಜಮೀರ್, ಹುಲಿರಾಜ್, ಖಂಡೋಜಿರಾವ್, ಆರ್ ಮಹಾದೇವ್, ಚಿತ್ರಸೇನಾ, ವೆಂಕಟೇಶ್ ಮೂರ್ತಿ, ಗಂಗಾಧರಪ್ಪ, ಷಣ್ಮುಖ, ಗಿರೀಶ್, ಅವಿನಾಶ್ ಉಪಸ್ಥಿತರಿದ್ದರು.
ರಾಜ್ಯಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭ. ತಾಲೂಕಿನ ಬಿಂಡಿಗಾ ಗ್ರಾಮದಲ್ಲಿರುವ ಬಿಂಡಿಗಾ ರೆಸಾರ್ಟ್ನಲ್ಲಿ ಭಾರತೀಯ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಭಾರತೀಯ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ ಬಿಜಿ ವಿಜಯ್ ಕುಮಾರ್ ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ದೇಶಾದ್ಯಂತ ಇರುವ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಪ್ರಸಕ್ತ ಜ್ವಲಂತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀವಿ. ಇದಕ್ಕೆ ಈ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಮಾಲೀಕರು ಪತ್ರಕರ್ತರಲ್ಲಿನ ಅಭಿಪ್ರಾಯ ಭೇದ ಮತ್ತು ಗುಂಪುಗಾರಿಕೆಯೇ ಕಾರಣವಾಗಿದೆ. ಇದರಿಂದಾಗಿ ಈ ವರ್ಗದ ಪತ್ರಕರ್ತರ ಧ್ವನಿ ಯಾರಿಗೂ ಕೇಳದಂತಾಗಿದೆ ಎಂದರು.
ಒಂಬೈನೂರ ಐವತ್ತು ಕೋಟಿ ಇದ್ದಿದ್ದನ್ನ ಮುನ್ನೂರು ಕೋಟಿ ಗಳಿಸಿದ್ರು.
ಇವರೆಲ್ಲ ತಿಂತಾ ಇದ್ರು. ಆದ್ರೆ ಇವತ್ತಿಗೂ major papers chunk going to the major papers. ಯಾರು ವಾಯ್ಸ್ ಇಲ್ಲ. ಕಾರಣ ಇಷ್ಟೇ ಹೇಳ್ತೀನಿ, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಡೆಲ್ಲಿಯೊಳಗೆ ನೀವು ಬರಬೇಕು. ಈ ಮದುವೆ ಮನೆಗಳಲ್ಲಿ ಹೋದ್ರೆ ನೀವು ನೋಡಿರ್ತೀರ, ಕರಿಮಣಿ ಸರ ಕಟ್ಕೊಂಡ್ರೆ ಅವ್ರದ್ದು ಒಂದು ಗ್ಯಾಂಗ್, ರೇಷ್ಮೆ ಸೀರೆ ಬಂಗಾರದ ಒಂದು ಗ್ಯಾಂಗ್. ಅದೇ ತರ ನಮ್ಮ ಮಾಧ್ಯಮದಲ್ಲಿ ಯಾರು ಶ್ರೀಮಂತ ಪತ್ರಿಕೆಗಳಲ್ಲಿ ಇರ್ತಾರೆ ಒಂದು ಗ್ಯಾಂಗು, ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಮೇಜರ್ ಶಂಕರು, ಇವರು ಹ್ಯಾರಿಸ್ ಇವ್ರದ್ದೆಲ್ಲ ಒಂದು ಗ್ಯಾಂಗ್. ಇವರಿಗೆ ಕಾಫಿನೂ ಸಿಕ್ಕಲ್ಲ, ಅವರೆಲ್ಲ ಏನೇನೋ ಕುಡಿತಾರೆ. ಈ ಸಮಸ್ಯೆ ನಮ್ದು. ಯಾರು ಸಮಸ್ಯೆ ಹೇಳ್ಕೊಂಡು ನಾವು ಹೋಗ್ತೀವಿ, ಮಿನಿಸ್ಟರ್ ಆಫೀಸಲ್ಲಿ ನಮ್ಮನ್ನು ಕೇಳೋದಿರಲ್ಲ. ನಮ್ಮ ಧ್ವನಿ ಯಾವಾಗ ಬಂತು ಅಂತಂದ್ರೆ, ಪತ್ರಕರ್ತರಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತಾಡುವಂಥವ್ರು ರಾಜ್ಯದಲ್ಲಿ ಯಾರಿದ್ರು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮಲ್ಲಿ ಖಾದ್ರಿ ಶಾಮಣ್ಣವರಿದ್ರು, ಸಂಯುಕ್ತ ಕರ್ನಾಟಕ ಶಾಮರಾಯರಿದ್ರು, ಪ್ರಜಾವಾಣಿಯೊಳಗೆ ಪದ್ಮಾವತಿ ಪದ್ಮನಾಭ ದಂಡಾವತಿ ಅವರಿದ್ರು. ಇವರಿಗೆ ವಾಯ್ಸ್ ಎಲ್ಲ ಹೇಗಿತ್ತು ಅಂದ್ರೆ ಮಿನಿಸ್ಟರ್ಗಳು ಕಾಯೋರು. ಇವತ್ತು ಮಿನಿಸ್ಟರ್ಗಳು ನನ್ನ ಹಾಕಿ ಕರೀತಾರೆ, ನಮ್ಮನ್ನು ಕರೀಬೇಕಲ್ಲ, ಬೇರೆ ಹೇಗೆ ಬಾರೋ ಇಲ್ಲಿ ಅಂತಾರೆ. ಅಲ್ಲಿ ನಮ್ಮ ಮರ್ಯಾದೆ ಎಷ್ಟಾಗಿದೆ? ಯಾಕೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ?
ರಾಷ್ಟ್ರೀಯ ಒಕ್ಕೂಟದ ಸದಸ್ಯ ಹಾಗೂ ಒಕ್ಕೂಟದ ನಿಕಟಪೂರ್ವ ರಾಜ್ಯಾಧ್ಯಕ್ಷ ಜಿ ರಮೇಶ್ ಮಾತನಾಡಿ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾದ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟಕ್ಕೆ ದೇಶದ ಹದಿನಾರು ರಾಜ್ಯಗಳ ಬೆಂಬಲವಿದೆ. ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳು ಎದುರಿಸುತ್ತಿರುವ ಆರ್ಎನ್ಐ ಅಕ್ರಿಡೇಷನ್ ಸಮಸ್ಯೆ ಸೇರಿದಂತೆ ಈ ಪತ್ರಿಕೆಗಳಿಗೆ ಸಿಗುವ ಸರ್ಕಾರಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವುದು ಈ ವೇದಿಕೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಹದಿನಾರು ರಾಜ್ಯಗಳಿಂದ ಇದಕ್ಕೆ ಬೆಂಬಲವನ್ನು ಸೂಚನೆ ಮಾಡಿದ್ದಾರೆ. ಒರಿಸ್ಸಾ ಆಗಲಿ, ತಮಿಳುನಾಡು ಆಗಲಿ, ಸೌತ್ ಇಂಡಿಯಾದಿಂದ, ನಮ್ಮ ಕೇರಳದಿಂದ, ಆಂಧ್ರ ಪ್ರದೇಶ, ಕರ್ನಾಟಕ ಹಾಗೂ ಬೇರೆ ಬೇರೆ ರಾಜಸ್ಥಾನ ಆಗಲಿ, ದೆಹಲಿ, ಈ ಕಡೆಯಿಂದ ತುಂಬ ಭಾಗಗಳಿಂದ ಈ ಒಂದು ಸಂಘಟನೆ ನಿರ್ಮಿತವಾಗಿದೆ. ಇಲ್ಲಿ ಈ ಸಂಘದ ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ, ಈ ಪತ್ರಕರ್ತರಲ್ಲಿ ಸಾಕಷ್ಟು ಜನ ಈ ಓನರ್ಸ್ ಏನಿದ್ದಾರೆ, ಈ ಆರ್ ಎನ್ ಐ ನಂಬರ್ ಅಂದ್ರೆ ಒಂದು ಪತ್ರಿಕೆ ನಡೆಸೋದಾದ್ರೆ ಡಿ ಸಿ ಪರ್ಮಿಷನ್ ತಗೊಂಡು ಸಾಕಷ್ಟು ಜನ ಪತ್ರಿಕೆ ನಡೆಸೋರು ಇದ್ದಾರೆ. ಹಾಗೂ ಈ ರಾಷ್ಟ್ರೀಯ ಮಟ್ಟದಲ್ಲಿ ಆರ್ ಎನ್ ಐ ಅಂತ ಏನಿದೆ, Registrar of Newspaper India, ಅದರಲ್ಲಿ ರಿಜಿಸ್ಟರ್ ಆಗಿ ಕೆಲವರೆಲ್ಲ ಪತ್ರಕರ್ತರು ಡೆಲ್ಲಿ ಮಟ್ಟದಲ್ಲಿ ಅಂದ್ರೆ ಈ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಈ ಪತ್ರಿಕೆಯನ್ನು ನಡೆಸಿದ್ದಾರೆ. ಸೊ ಪತ್ರ ಪತ್ರಕರ್ತರು ಏನಪ್ಪಾ ಅಂದ್ರೆ, ಇವಾಗ ಪತ್ರಕರ್ತರು ಕೆಳಗಡೆ ರಿಪೋರ್ಟರ್ ಇರ್ತಾರೆ, ಕ್ಯಾಮ್ರಾಮನ್ಸ್ ಇರ್ತಾರೆ, ಇನ್ನೆಲ್ಲ ವರದಿಗಾರರು ಇರ್ತಾರೆ. ಇವರಿಗೆಲ್ಲ ಮುಖ್ಯಸ್ಥ ಅನ್ನಿಸ್ಕೊಂಡಿರೋರು ಪತ್ರಿಕೆ ನಡೆಸೋರು. ಸೊ ಅವರಲ್ಲಿ ಏನು ಕುಂದುಕೊರತೆಗಳು, ಸರ್ಕಾರದಿಂದ ಅವ್ರಿಗೆ ಏನು ಅನುಮತಿಗಳು ಸಿಗ್ತವೆ, ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತವೆ, ಇವೆಲ್ಲ ಒಂದು ನಾವು ಸರ್ಕಾರಕ್ಕೆ ನಾವು ಅದನ್ನ ಮುಟ್ಟಿಸಬೇಕಾದಂತ ಕಾರ್ಯ ಈ ನಮ್ಮ ಫೆಡರೇಷನ್ ಇಂದ ಆಗುವಂಥ ಒಂದು ಈ ವೇದಿಕೆನೆ ಈ ನಮ್ಮ ಇದು Indian Federation of Small and Medium Newspaper ಅಂತ.
ರಾಷ್ಟ್ರೀಯ ಒಕ್ಕೂಟದ ಮುಖಂಡ ಹ್ಯಾರಿ ಡಿಸೋಜಾ ಮಾತನಾಡಿ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಪತ್ರಕರ್ತರ ಹಲವಾರು ಸಂಘಟನೆಗಳಿದ್ದರೂ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಪತ್ರಕರ್ತರ ಸಮಸ್ಯೆಗಳಿಗೆ ಇಂದಿಗೂ ಪರಿಹಾರ ಸಿಕ್ಕಿಲ್ಲ. ಈ ಪತ್ರಿಕೆಗಳಿಗೆ ವಾರ್ತಾ ಇಲಾಖೆಯಿಂದ ಮಾನ್ಯತೆ ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದು ದುರಂತ. ಈ ಸಮಸ್ಯೆಗಳಿಗೆ ಪತ್ರಕರ್ತರ ನಡುವಿನ ಭಿನ್ನಾಭಿಪ್ರಾಯ ಮುಖ್ಯ ಕಾರಣವಾಗಿದೆ ಎಂದು ಹೇಳಿದರು.
ನಾವು ಈ ಸಂಘಟನೆಯನ್ನು ಬೆಳೆಸಬೇಕು ಅಂತ ಹೇಳಿದ್ರೆ ನಾವು ಒಂದು ಗಮನದಲ್ಲಿ ಇಡಬೇಕಾಗಿದೆ. ಏನಂತ ಹೇಳಿದ್ರೆ, ಬಹಳಷ್ಟು ಸಂಘಟನೆಗಳು ಬೆಂಗಳೂರಲ್ಲಿದೆ. ನಾನೊಂದು ಒಂದು ಇಪ್ಪತ್ತೈದು ವರ್ಷಗಳಿಂದ D T P page maker ಅನ್ನೋದು ಆಫೀಸ್ ಇತ್ತು ನಮ್ಮ ಅಸೋಸಿಯೇಷನ್. ಬಹುಶಃ ಬೆಂಗಳೂರಲ್ಲಿ ನಮ್ಮ ಅಸೋಸಿಯೇಷನ್ ಬಹಳ ಹಳೆಯ ಅಸೋಸಿಯೇಷನ್. ಆಮೇಲೆ ಈಗೀಗ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ನಾನು ರಾಜಶೇಖರ್ಗೆ ಏನು ಹೇಳ್ತಿದ್ದೇನೆ ಅಂದ್ರೆ, ಅವರು ನಾವೆಲ್ಲ malnad ಕಡೆಯವರು, ನಾವು malnad ಕಡೆಯವರು. malnad ಕಡೆಯವರು ಅಂದ್ರೆ ಸ್ವಲ್ಪ ಪ್ರಾಮಾಣಿಕವಾಗಿ ಹೋರಾಡ್ತಾರೆ, ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಹೋರಾಟ ಮಾಡ್ತಾರೆ. ಅವ್ರಿಗೆ ನೀವೆಲ್ಲರೂ ಬೆಂಬಲ ಕೊಡಬೇಕಾಗತ್ತೆ, ಹೇಗೆ ಏನು ಎತ್ತ ಅಂತೇಳಿ. ಮತ್ತೆ ಪತ್ರಿಕೆಗಳ ಬೇಡಿಕೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ರಮೇಶ್ ಅವರು ನನಗೆ ಹೇಳಿದ್ದಾರೆ. ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ಈ ವಿಚಾರದಲ್ಲಿ. ಬಹಳಷ್ಟು ಸಮಸ್ಯೆಗಳಿವೆ. ನಾವು ಈಜಿ ಗೆಲ್ಲಬೇಕು ಅಂತ ಹೇಳಿದ್ರೆ ನಾವು ಬಹಳ ಜೋರಾಗಿರ್ಬೇಕಾಗತ್ತೆ. ಇನ್ನೊಂದು ಸಂಘಟನೆಯನ್ನು ಕೆಲವು ಸರಿ ಎದುರು ಹಾಕೊಳ್ಬೇಕಾಗತ್ತೆ.
ಒಕ್ಕೂಟದ ಕಾನೂನು ಸಲಹೆಗಾರ ಹಾಗೂ ಹೈಕೋರ್ಟ್ ವಕೀಲ ಅಮೃತೇಶ್ ಮಾತನಾಡಿ, ಸಂಘಟನೆಗಳಿಗೆ, ಉದ್ಯಮಿಗಳಿಗೆ ಕಾನೂನು ಸಲಹೆಗಾರರು ಮತ್ತು ಆರ್ಥಿಕ ಸಲಹೆಗಾರರು ಅತಿ ಮುಖ್ಯ. ಇವರಿಬ್ಬರ ಸಹಾಯದಿಂದ ನಾವು ಉತ್ತಮ ಸಂಘಟನೆ ರೂಪಿಸಬಹುದು ಎಂದು ಮಾತನಾಡಿದರು.
ಪತ್ರಕರ್ತರು ಹಾಗಲ್ಲ, ಸೇಮ್. ನೀವು ಆ ಬ್ಲೇಡಿನ ಮೇಲೆ ನಡೀತಾ ಇರ್ತೀರಿ, ಬಿದ್ರೆ ಕೆಳಗೆ ಆ ಬ್ಲೇಡು ನಿಮ್ಮನ್ನು ಕುಯ್ಯುತ್ತೆ. ಇದು ಹಲವಾರು ಸಮಸ್ಯೆಗಳು ನಿಮ್ಮ ಇದ್ರೊಳಗಡೆ ಇದೆ. ಆದ್ರಿಂದ ಮೊದಲು ನಮ್ಮ ಬುಡನ ಗಟ್ಟಿ ಮಾಡ್ಕೊಳ್ಳೋಣ. ಇವತ್ತಿನ ಇವತ್ತಿನ ಈ ಶುಭ ಸಂದರ್ಭದಲ್ಲಾದ್ರೂ ಒಂದು ಪಣ ಕೊಡೋಣ. ಎಸ್, ಸಣ್ಣ ಮತ್ತು ಪತ್ ಮಧ್ಯಮ ಪತ್ರಿಕೆಗಳ ಸಂಘಟನೆಯನ್ನ ಉಳಿಸ್ಬೇಕು, ಬೆಳೆಸಬೇಕು.
ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ನಿಯೋಜಿತ ರಾಜ್ಯಾಧ್ಯಕ್ಷ ಜಿಎಂ ರಾಜಶೇಖರ್ ಮಾತನಾಡಿ, ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳಿಗೂ ಸೇರಿದಂತೆ ಗ್ರಾಮೀಣ ಭಾಗದ ಪತ್ರಕರ್ತರ ಬದುಕು ಅತಂತ್ರ ಸ್ಥಿತಿಯಲ್ಲಿದೆ. ಪತ್ರಕರ್ತರ ಸಂಘಟನೆಗಳು ಈ ಪತ್ರಕರ್ತರ ಸಮಸ್ಯೆಗಳಿಗೆ ಸಮರ್ಪಕವಾಗಿ ಸ್ಪಂದಿಸದಿರುವುದು ಪತ್ರಕರ್ತರು ಸಂಘಟಿತರಾಗದಿರಲು ಪ್ರಮುಖ ಕಾರಣವಾಗಿದೆ. ಪತ್ರಕರ್ತರ ಕಷ್ಟಕ್ಕೆ ಸ್ಪಂದಿಸುವ ಸಂಘಟನೆಗಳೊಂದಿಗೆ ಪತ್ರಕರ್ತರು ಸದಾ ಇರುತ್ತಾರೆ. ರಾಷ್ಟ್ರೀಯ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ಒಕ್ಕೂಟದ ಅಧ್ಯಕ್ಷರು ಅಪಾರ ಅನುಭವಿಗಳಾಗಿದ್ದು, ಅವರ ಮಾರ್ಗದರ್ಶನ ರಾಜ್ಯಾಧ್ಯಕ್ಷನಾಗಿ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಹೇಳಿದರು.
ಹಾಗಾಗಿ ಸಂಘದ ಜವಾಬ್ದಾರಿ ಹೆಚ್ಚಿದೆ ಅಂತ ತಿಳ್ಕೊಂಡು ನಾನು ಸಂಘಟನೆ ನಮ್ಮ ಪತ್ರಕರ್ತರು ನಾನು ಫಸ್ಟ್ ಆಗಿ ಅನೌನ್ಸ್ಮೆಂಟ್ ಏನ್ ಮಾಡ್ತೀನಿ ಅಂದ್ರೆ, ಒಂದು ವರ್ಷಕ್ಕೆ ನಾನು ಅಧ್ಯಕ್ಷ ಎಲ್ಲ ಅನುಮತಿ ತಗೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಏಳ್ನೂರ ಐವತ್ತು ರೂಪಾಯಿ ಒಂದು ವರ್ಷಕ್ಕೆ ನಮ್ದು ಮೆಂಬರ್ಶಿಪ್ ಫೀಸ್ ಇದೆ. ಇದ್ರಲ್ಲಿ ಇನ್ನೊಂದು ಏನಿದೆ ಅಂದ್ರೆ, ನೀವು ಯಾವ್ದೋ ಒಂದು ಸಂಘಟನೆಯಲ್ಲಿ ಏಳು ಸಾವಿರ ಎಂಟು ಸಾವಿರ ಸದಸ್ಯರಿದ್ದಾರೆ. ಪತ್ರಕರ್ತನ ಆಯ್ದು ಹುಡುಕಿದ್ರೆ ನೀವೊಂದು ಏಳು ಸಾವಿರದಲ್ಲಿ ಒಂದು ಮುನ್ನೂರ ನಾಲ್ಕು ಜನ ಅಥವಾ ಒಂದು ಐನೂರು ಜನ ಪತ್ರಕರ್ತರು ಹುಡುಕಾಡ್ತಾರೆ. ಇನ್ನೆಲ್ಲ ಯಾವ ಬೇರೆ ಬೇರೆ ವೃತ್ತಿ ಮಾಡೋದು ಮಾಡ್ಕೊಳ್ಳೋದು ಅಂತೇಳಿ ಹೇಳೋದ್ರಿಂದ I F S M S ಮತ್ತೆ ಪ್ಲಸ್ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಈಗ ನೆಕ್ಸ್ಟ್ ಜನವರಿಯಿಂದಾನೆ ಸುಮಾರು ಹತ್ತು ಲಕ್ಷದ ಇನ್ಸೂರೆನ್ಸ್ ಬಾಂಡ್ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರತಿ ಸರಿ ನಮ್ಗೆ ಈಗೇನು ಹತ್ತು ಲಕ್ಷದ ಏನಿದೆ ಅದು ನಿಮ್ಗೆ ಹೇಳ್ತೀನಿ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿದು ಒಂದು ಪೋಸ್ಟ್ ಆಫೀಸರ್ ಒಂದು ಬಾಂಡ್ ಇದನ್ನ ಮಾಡಿದ್ದಾರೆ ಇನ್ಸೂರೆನ್ಸ್ ಇವರು ಕೇಂದ್ರ ಸರ್ಕಾರ. ಅದು ಹೇಗಿದೆ ಅಂದ್ರೆ ಮುನ್ನೂರ ತೊಂಬತ್ತು ರೂಪಾಯಿ ಒಂದ್ಸರಿ ವರ್ಷ ಕಟ್ಟಿದ್ರೆ ನಿಮಗೆ ಹತ್ತು ಲಕ್ಷದಾಗ ಏನಾದ್ರು ಇನ್ ಕೇಸ್ ಯಾವ ಆಗ್ಬಾರ್ದು, ಡೆತ್ ಆದ್ರೆ ಅವ್ರ ಫ್ಯಾಮಿಲಿ ಹತ್ತು ಲಕ್ಷ ಹಣ ಬರುತ್ತೆ. ಅದಲ್ಲದೆ ಏನಾದ್ರು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಸೇರಿದ್ರೆ ಒಂದು ದಿವಸಕ್ಕೆ ಒಂದು ಸಾವಿರಕ್ಕೆ ನೀವು ಹತ್ತು ದಿವಸ ಹಾಸ್ಪಿಟಲ್ ಹತ್ತು ಸಾವಿರ ರೂಪಾಯಿ ನಿಮಗೆ ಧನ ಸಹಾಯ ಬರುತ್ತೆ. ಇನ್ ಕೇಸ್ ಏನಾದ್ರು ಆಯ್ತು, ಇಬ್ಬರು ಮಕ್ಕಳಿಗೆ ಎಜುಕೇಶನ್ ಬರುತ್ತೆ. ಒಂದು ಒಳ್ಳೆ ಸ್ಕೀಮು, ಕಡಿಮೆ ಅಮೌಂಟ್ ಒಳ್ಳೆ ಸ್ಕೀಮು. ಹಾಗೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಏನ್ ಸ್ಕೀಮ್ ಇದೆ, ಆ ಸ್ಕೀಮ್ ಅನ್ನ ಈಗಲೇ ನಾವು ಜನವರಿಯಿಂದ ಏನ್ ಮೆಂಬರ್ಶಿಪ್ ಸ್ಟಾರ್ಟ್ ಮಾಡ್ತಾ ಇದ್ವಿ, ಈ ಮೆಂಬರ್ಶಿಪ್ ಜೊತೆನೆ ಆ ಇನ್ಸೂರೆನ್ಸ್ ನಾನು ಈಗ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಅದು ಜಿಲ್ಲಾ ಪತ್ರಕರ್ತರ ಸಂಘ ನನ್ನ ಮದರ್ ಸಂಸ್ಥೆ, ನಮಗೆಲ್ಲ ನೀವು ಬೆಳೆಸಿದವರು, ನಾನ್ ಸಂಸ್ಥೆ ಬಿಡಕ್ಕಾಗಲ್ಲ. ಹಾಗಾಗಿ ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರಿಗೂ ಕೂಡ ಈ ಇನ್ಸೂರೆನ್ಸ್ ಪಾಲಿಸಿ ಸ್ಟಾರ್ಟ್ ಆಗುತ್ತೆ. ಮತ್ತೆ I F S M ಏನಿದೆ ಅದಕ್ಕೂ ಇನ್ಸೂರೆನ್ಸ್ ಮಾಡ್ತೀವಿ ಅಂತ ಹೇಳ್ತಾ,
ಕಾರ್ಯಕ್ರಮದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಅನಿಲ್ ಆನಂದ್ ಆಯ್ಕೆಯಾಗಿದ್ದು, ಅವರಿಗೆ ಪ್ರಮಾಣ ಪತ್ರ ನೀಡಿದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜಶೇಖರ್, ಉತ್ತಮ ಕಾರ್ಯಚಟುವಟಿಕೆಗಳ ಮೂಲಕ ತಾಲೂಕು ಪತ್ರಕರ್ತರ ಸಂಘಕ್ಕೆ ಉತ್ತಮ ಹೆಸರು ಬರಲು ಶ್ರಮಿಸಿ ಎಂದು ಆಶಿಸಿದರು.
ಜಿಲ್ಲಾ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಅನಿಲ್ ಆನಂದ್ ರವರನ್ನ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಅವರಿಗೆ ಅವರಿಗೆ ಪತ್ರ ನೀಡುವ ಮೂಲಕ ಕಾರ್ಯಚಟುವಟಿಕೆಗೆ ಬನ್ನಿ.
ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಪ್ರಶಾಂತ್, ಬಿಂಡಿಗಾ ಪೀಕ್ ರೆಸಾರ್ಟ್ ಮಾಲೀಕರಾದ ಹೇಮಂತ್ ಕುಮಾರ್, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ವಿಜಯ್ ಕುಮಾರ್ ಹಾಗೂ ವಿವಿಧ ಜಿಲ್ಲೆಗಳ ತಾಲೂಕಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಖಾಸಗಿಯಾಗಿ ನಾನೇಕೆ ಎಫ್ಎಸ್ಎಲ್ ತನಿಖೆ ನಡೆಸಲಿ: ಸಿಟಿ ರವಿ. ನನ್ನ ಬಂಧಿಸಿದ ಬಳಿಕ ಪೊಲೀಸ್ ಇಲಾಖೆ ಯಾರ ನಿರ್ದೇಶನದ ಮೇಲೆ ಹೇಗೆಲ್ಲ ನಡೆದುಕೊಂಡಿತ್ತು ಎಂದು ನೋಡಿದ್ದೀರಿ. ನನ್ನ ಮೇಲೆ ಕೇಸ್ ಹಾಕಿ ದೌರ್ಜನ್ಯ ನಡೆಸಲು ಮಂತ್ರಿಗಳೇ ಷಡ್ಯಂತ್ರ ನಡೆಸಿದರು. ಹೀಗಿರುವಾಗ ಇದೇ ಸರ್ಕಾರದ ಕಪಿಮುಷ್ಟಿಯಲ್ಲಿರುವ ಸಿಐಡಿ ತನಿಖೆ ಹೇಗೆ ನಿಷ್ಪಕ್ಷಪಾತವಾಗಿ ಇರಲು ಸಾಧ್ಯ ಎಂದು ಎಂಎಲ್ಸಿ ಸಿಟಿ ರವಿ ಪ್ರಶ್ನಿಸಿದ್ದಾರೆ.
ನನ್ನ ಮೇಲೆ ಆರೋಪ ಮಾಡಿರೋ ಮಂತ್ರಿ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋಕ್ಕಿಂತ ಮುಂಚೆನೆ ನನ್ನನ್ನು ಅರೆಸ್ಟ್ ಮಾಡಿಸಿದ್ರೋ ಇಲ್ವೋ? ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ನನ್ನ ಅರೆಸ್ಟ್ ಮಾಡಿದ್ರ? ನನ್ನ ಅರೆಸ್ಟ್ ಮಾಡೋದಕ್ಕೆ ಕಾಣದ ಕೈಗಳು ಕೆಲಸ ಮಾಡ್ತವಲ್ಲ, ಅದೇ ಕಾಣದ ಕೈಗಳು ನಾಳೆ ಎಫ್ ಎಸ್ ಎಲ್ ರಿಪೋರ್ಟ್ಗೂ ಕೆಲಸ ಮಾಡ್ಬೋದು, ಸಿ ಐ ಡಿ ತನಿಖೆ ಮೇಲೂ ಕೆಲಸ ಮಾಡ್ತವನ್ನೇ ತುಂಡರಿಸಿ ಅಧಿಕಾರ ಹಿಡ್ಕೊಂಡವ್ರು ಇವರು. ಕಾಶ್ಮೀರದ ಕಾಶ್ಮೀರವನ್ನೇ ತುಂಡರಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರ ಮನಸ್ಥಿತಿ ಅರ್ಥ ಆಗುತ್ತೆ. ಈಗಿರುವ ಕಾಂಗ್ರೆಸ್ಸಿಗೂ ಹಿಂದಿನ ಕಾಂಗ್ರೆಸ್ಸಿಗೂ ಏನೂ ಸಂಬಂಧ ಇಲ್ಲ ಅನ್ನೋದು. ಮತ್ತೊಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ. ಮಹಾತ್ಮ ಗಾಂಧಿ ಹೇಳಿದ್ರು, ಕಾಂಗ್ರೆಸ್ ಅನ್ನು ವಿಸರ್ಜಿಸಿ ಇದರ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಮೋಸ ಮಾಡ್ತಾರೆ ಜನರಿಗೆ ಅಂತ. ನಾನು ಹೇಳಿದ್ದಲ್ಲ, ಮಹಾತ್ಮ ಗಾಂಧಿ ಹೇಳಿದ್ರು, ಯಾರು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ. ಗಾಂಧಿ ಸ್ಮರಣೆ ಮಾಡ್ಕೊಳ್ಬೇಕಾದ್ರೆ ಗಾಂಧಿ ಹೇಳಿದ ಮಾತನ್ನು ಪಾಲಿಸ್ಬೇಕಲ್ವಾ? ಬರಲ್ಲ, ತನಿಖೆ ನಡೆಸ್ಬೇಕು ಸ್ವತಃ. ಅದಕ್ಕೆ ನಾನು ಹೇಳಿದ್ದು, ಒಂದು ನ್ಯಾಯಾಂಗ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗ್ಲಿ, ಆಗ ಅವರು ನಿರ್ದೇಶನ ಕೊಡ್ಬೋದು. ಇಲ್ಲ ಸಿ ಬಿ ಐ ತನಿಖೆ ಆಗ್ಬೇಕು, ಆಗ ಸ್ವತಂತ್ರ ತನಿಖೆ ಆಗತ್ತೆ. ಸರ್ಕಾರದ ಮಂತ್ರಿಗಳ ಪ್ರಭಾವನೆ ನನ್ನ ಮೇಲೆ ದೌರ್ಜನ್ಯ ಮಾಡೋಕೆ ಇರ್ಬೇಕಾದ್ರೆ, ನನ್ನ ಮೇಲೆ ಕೇಸ್ ಹಾಕ್ಸಕ್ ಇರ್ಬೇಕಾದ್ರೆ ತನಿಖೆ ಹೇಗೆ ನಿಷ್ಪಕ್ಷಪಾತ ಆಗುತ್ತೆ ಅಂತ ಭಾವಿಸ್ತೀರಿ?
ಸತ್ಯಕ್ಕೂ ಪ್ರಾಮಾಣಿಕತೆಗೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ. ಅಮಿತ್ ಶಾ ಹೇಳಿದ್ದು ಕಾಂಗ್ರೆಸ್ ಅಂಬೇಡ್ಕರ್ಗೆ ಹೇಗೆ ಮೋಸ, ಅನ್ಯಾಯ ಮಾಡಿದ್ರು ಅನ್ನೋದರ ಬಗ್ಗೆ. ಇಂದು ಸಂವಿಧಾನ, ಅಂಬೇಡ್ಕರ್ ಜಪ ಮಾಡುತ್ತಿರುವ ಕಾಂಗ್ರೆಸ್ ಅಂದು ಚುನಾವಣೆಯಲ್ಲಿ ಅಂಬೇಡ್ಕರ್ರನ್ನು ಹೇಗೆ ಮೋಸದಿಂದ ಸೋಲಿಸಿದರು ಅನ್ನುವುದರ ಬಗ್ಗೆ. ಆದರೆ ಕಾಂಗ್ರೆಸ್ ತಮ್ಮ ಬಂಡವಾಳ ಬಯಲು ಮಾಡಿದ ಅಮಿತ್ ಶಾ ಅವರ ಹೇಳಿಕೆಯನ್ನೇ ತಿರುಚಿ ಅಂಬೇಡ್ಕರ್ಗೆ ಅಮಿತ್ ಶಾ ಅವಮಾನ ಮಾಡಿದ್ದಾರೆ ಎಂದರು.
ನೋಡಿ, ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಅವರು ಹೇಳಿದ್ದು ಕಾಂಗ್ರೆಸ್ ಮಾಡಿದ ವಂಚನೆ ಮತ್ತು ಅನ್ಯಾಯದ ಬಗ್ಗೆ, ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನು ಸೋಲ್ಸಿದ ಬಗ್ಗೆ. ಆದ್ರೆ ಹೇಗೆ ತಿರುಚಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು ಅಂತ, ಅಪಮಾನ ಮಾಡಿದ್ದು ಕಾಂಗ್ರೆಸ್. ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು, ಎರಡು ಬಾರಿ ಚುನಾವಣೆಯಲ್ಲಿ ಸೋಲ್ಸಿದ್ದು ಕಾಂಗ್ರೆಸ್, ಸತ್ತಾಗ ಆರು ಮೂರಡಿ ಜಾಗ ಕೊಡದೇ ಇದ್ದದ್ದು ಕಾಂಗ್ರೆಸ್, ಅವರು ವಿಮಾನದ ಬಾಡಿಗೆನೂ ಕಟ್ಟಿಸ್ಕೊಂಡಿದ್ದು ಕಾಂಗ್ರೆಸ್ ಶವ ಸಾಗಣೆ ಮಾಡೋ ಸಂದರ್ಭದಲ್ಲಿ. ಅಷ್ಟ್ ಮಾತ್ರ ಅಲ್ಲ, ಭಾರತ ರತ್ನವನ್ನು ಕೊಡದೆ ಅಪಮಾನ ಮಾಡಿದ್ದು ಕಾಂಗ್ರೆಸ್. ಆದ್ರೆ ಈಗ ಸತ್ಯದ ತಲೆ ಮೇಲೆ ಹೊಡೆದ ರೀತಿಯಲ್ಲಿ ಅವ್ರ ವರ್ತನೆಗಳಿದೆ. ಹಾಗಾಗಿ ಸತ್ಯಕ್ಕೂ ಕಾಂಗ್ರೆಸ್ಸಿಗೂ ಸಂಬಂಧ ಇಲ್ಲ, ಪ್ರಾಮಾಣಿಕತೆಗೂ ಕಾಂಗ್ರೆಸ್ಸಿಗೂ ಸಂಬಂಧ ಇಲ್ಲ. ಇವತ್ತೀಗ ನೂರು ವರ್ಷದ ಸಂದರ್ಭದಲ್ಲಿ ಅಧಿವೇಶನ ನಡೆಸ್ತಾ ಇದ್ದಾರೆ, ಅವಲೋಕನ ಮಾಡ್ಕೋಬೇಕು. ಅವರು ಒಗ್ಗಟ್ಟಿನಲ್ಲಿ ಬಲ ಇದೆ ಅಂದ್ರೆ ಇವರು ಒಡೆದಾಳದ್ರೊಳಗೆ ಅಧಿಕಾರ ಸಿಗುತ್ತೆ ಅಂತ ಆಲೋಚನೆ ಮಾಡೋರು ಇವರು. ಅವರು ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ರೆ ಇವರು ಒಡೆದಾಡಿದ್ರೆ ಒಡೆದಾಡಿದ್ರೆ ಅಧಿಕಾರ ಸಿಗುತ್ತೆ ಅಂತ ಯೋಚನೆ ಮಾಡುವಂತ ಬ್ರಿಟಿಷರ ಕುಟಿಲ ನೀತಿಯನ್ನು ಹಿಡ್ಕೊಂಡಿರ್ತಕ್ಕಂಥವ್ರು ಈಗಿರ್ತಕ್ಕಂಥವ್ರು. ಅವಲೋಕನ ಆದ್ರೆ, ಆತ್ಮಾವಲೋಕನ ಆದ್ರೆ ಆಗ ಗಾಂಧಿಯ ಸ್ಮರಣೆ ಮಾಡೋದಕ್ಕೆ ಏನಾದ್ರೂ ಸ್ವಲ್ಪ ಲಾಭ ಆದಿ.